ಗ್ರಾಹಕರ ಹೆಸರಿನಲ್ಲಿ ಮೂರು ಕೋಟಿ ಹಣ ತೆಗೆದುಕೊಂಡು ಎಸ್ಕೇಪ್ ಆಗಿರುವಂತಹ ಪ್ರಕರಣ ಸಂಭವಿಸಿದೆ. ಕೋಟಿ ಕೋಟಿ ಲೋನ್ ತೆಗೆದುಕೊಂಡು ಬ್ಯಾಂಕ್ ಮ್ಯಾನೇಜರ್ ಪರಾರಿಯಾಗಿದ್ದಾನೆ. ಕೋಟಿ ಕೋಟಿ ಹಣ ಲೋನ್ ತೆಗೆದುಕೊಂಡು ಬ್ಯಾಂಕ್ ಮ್ಯಾನೇಜರೇ ಪರಾರಿಯಾಗಿದ್ದಾನೆ. ಮಲ್ಲೇಶ್ವರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವ ಇರುವಂತಹ ಕೆನರಾ ಬ್ಯಾಂಕ್ನಲ್ಲಿ ಈ ಘಟನೆ ಸಂಭವಿಸಿದೆ. ಕೆನರಾ ಬ್ಯಾಂಕ್ನ ಸೀನಿಯರ್ ಮ್ಯಾನೇಜರ್ ರಘು ಅವರ ವಿರುದ್ಧ ಆರೋಪ ಕೇಳಿಬರ್ತಾ ಇದೆ. ಇಪ್ಪತ್ತೊಂದು ಜನ ಗ್ರಾಹಕರ ಹೆಸರಲ್ಲಿ ಬ್ಯಾಂಕ್ಗೆ ವಂಚನೆ ಮಾಡಿರುವ ಆರೋಪ ಕೇಳಿಬರ್ತಾ ಇದೆ. ಗ್ರಾಹಕರನ್ನ ಸಂಪರ್ಕ ಮಾಡಿ ಲೋನ್ ಪಡ್ಕೊಳ್ಳಿ ಬನ್ನಿ, ಲೋನ್ ಕೊಡ್ತೀವಿ ಅಂತ ಹೇಳಿ ಕರೆಸಿ ಅವರನ್ನ ಮನವಿ ಮಾಡಿ ಕರೆಸ್ಕೊಳ್ತಾ ಇದ್ರು. ಮನೆಯಲ್ಲಿ ಕಷ್ಟ ಇದೆ, ನಿಮ್ಮ ಹೆಸರಲ್ಲಿ ಲೋನ್ ತೆಗೆದುಕೊಳ್ತೀನಿ ಅಂತ ಅನೇಕರ ಬಳಿ ಹೇಳ್ಕೊಳ್ತಾ ಇದ್ದ. ನನ್ನ ಬಳಿ ಗೋಲ್ಡ್ ಇದೆ, ಅದನ್ನ ಇಟ್ಟು ಲೋನ್ ತೆಗೆದುಕೊಳ್ತೀನಿ, ನಿಮ್ಮ ಹೆಸರ ಮೇಲೆ ನಾನು ಲೋನ್ ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ದ. ಫ್ಯಾಮಿಲಿ ಸಮಸ್ಯೆ ಇದೆ ತುಂಬಾ ಫ್ಯಾಮಿಲಿಯಲ್ಲಿ, ಗ್ರಾಹಕರನ್ನ ಈ ರೀತಿಯಾಗಿ ಹೇಳಿ ನಂಬಿಸ್ತಾ ಇದ್ದ. ಅನೇಕರಿಂದ ಸಹಿ ಪಡ್ಕೊಂಡು, ಅಂದ್ರೆ ಬೇರೆ ಬೇರೆ ಹೆಸರಲ್ಲಿ ಸಹಿ ಪಡ್ಕೊಂಡು ಲೋನ್ ಪಡ್ಕೊಂಡು ಈ ರಘು ಎಸ್ಕೇಪ್ ಆಗಿದ್ದಾನೆ. ಗೋಲ್ಡ್ ಇಡದೆ, ಅಂದ್ರೆ ಚಿನ್ನನೂ ಕೂಡ ಬ್ಯಾಂಕ್ನಲ್ಲಿ ಎಡ ಇಟ್ಟಿಲ್ಲ, ಗ್ರಾಹಕರ ಸಹಿಗಳನ್ನ ಪಡ್ಕೊಂಡು ಗ್ರಾಹಕರಿಗೆ ವಂಚನೆ ಮಾಡಿದ್ದಾನೆ.